ಇವತ್ತು ನನಗೆ ಯಾವ ದಾರಿಯಾಗ ಬಂದು ಎಲ್ಲಿ ಬಂದು ಸಿಕ್ಕ ಹಾಕೊಂಡು ನನಗಂತರೂ ಏನು ಹೇಳಬೇಕ ತಿಳಿವಲ್ದಾಗ್ಬಿಟ್ಟೆ. ನಮ್ಮ ಅಪ್ಪನ ನನ್ನ ಮದ್ವೆ ಮಾಡವಲ್ಲ, ಮದ್ವೆ ಮಾಡೋ ಯಪ್ಪ ಮದ್ವೆ ಮಾಡೋ ಯಪ್ಪ ಅಂದ್ರ ಅವ ಅಂದ್ರೂ ಆಗವಲ್ಲ. ಇಲ್ಲ ಯಾರನ್ನ ಕಟ್ಕೊಳ್ಳೋಣ ಅಂದ್ರೆ ಯಾರು ಖಾಲಿ ಇಲ್ಲ ಅನ್ಸುತ್ತ. ಎಲ್ಲಾರು ಫಿಕ್ಸ್ ಅದಿರ್ ನೀವು, ನಿಮ್ಮನ್ನ ಎಲ್ಲಿ ಕಟ್ಕೊಳ್ಳಿ ನಾನು? ಆತ್ ನಮ್ಮ ಮಾವ ಬರಾಕತ್ತಾನ, ಅವನ್ನ ಮಾಡಿದ್ಕೊಂಡ್ರ
ಆಂಟಿ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ಲೇನ, ಆಂಟಿ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ಲೇನ, ಹೊಸ ಫೋನ ತರುತ್ತ ನನ್ನಿಂದ ಯೂಸ್ ಮಾಡ್ತೇನ, ಈ ಸರಿ ಹೊಸ ಫೋನ ತಂದೆ ತರ್ತೇನ, ನಟ ಪ್ಯಾಕ ಫುಲ್ಲ ಮಾಡ್ತೇನ ನಟ.
ನಾನಂತರೂ ಶರಣಮ್ಮ ಆಗಬೇಕಂತ ಮಾಡಿ.
ನೀ ಶರಣ ಮಾತ್ರ ಅದ ಮಠಕ್ಕ ನಾನು ಶರಣಪ್ಪ ಹಾಕೇನೆ, ಇಬ್ರು ಸೇರಿ ಲಿಂಗ ಪೂಜೆ ಮಾಡೋಣ.
ಏನ ಏನ್ ಮಾತಾಡ್ತೀಯ ನೀನ? ನೀ ಏನ್ ಹೇಳೋದದು? ಲಿಂಗ ಪೂಜೆ ಅಂದ್ರೆ ಏನು
ಏ ಹುಚ್ಚಿ, ಹೆಣ್ಣು ಮಕ್ಕಳು ಲಿಂಗ ಪೂಜೆ ಅಂದ್ರ
ಅಂದ್ರ
ಸಾಧಾರಣ ಲಿಂಗ ಪೂಜೆ ಅಲ್ಲದ, ಹೆಣ್ಮಕ್ಳಿಗೆ ಪೂಜೆ ಮಾಡೋದೇ ಬೇರೆ ಇರ್ತೈತಿ, ಲಿಂಗ ಪೂಜೆ ಮಾಡೋದೇ ಬೇರೆ ಇರ್ತೈತಿ.
ಮಾತಾ
ಆ ಕೇಳಿಲ್ಲೇ, ಹೆಣ್ಣು ಮಕ್ಕಳ ಕಾಲಿಗೆ ಸ್ವಾಮ್ ಏ ಶಾರು, ನಾ ಶರಣ ಮಾತ್ರ ನೀ ಏನ್ ಮಾಡ್ತಿದ್ದಿ?
ಹೇಳು.
ಅದ ಮಠಕ್ಕೆ ನಾನು ಶರಣಪ್ಪ ಹಾಕೇನಿ. ಇಬ್ರು ಸೇರಿ ಇದ್ರ ಬಿದ್ರ ಕುತ್ಕೊಂಡು ಲಿಂಗ ಪೂಜೆ ಮಾಡೋಣ. ನಾನು ಲಿಂಗಪ್ಪನ ಕೈ ಹಿಡ್ಕಂತೇನೆ, ನೀ ನನ್ನ ಎದುರು ಕುತ್ಕೊಂಡು ಉದ್ದಂಕಡ್ಡಿ ಬೆಳಗಿ ಬಿಲ್ಪತ್ರಿ ಹಚ್ತಿ ಅಂತ.
ಹಾ ಹಾ ಚಂದ್ರ, ನಾನೇನ್ ಲಿಂಗಪ್ಪನ ಕೈಯಾಗ ಹಿಡ್ಕೊಳಂಗಿಲ್ಲ. ನಿನ್ ಲಿಂಗಪ್ಪನ್ ನೀನ ಹಿಡ್ಕೊಂಡು ನಿನ್ನ ಪತ್ರಿ ಹಾಕೊಂಡು ಪೂಜೆ ಮಾಡ್ಕೊ.
ಏ ಹುಚ್ಚಿ, ಕಾವಿ ತೊಟ್ರಲ್ಲ ಸನ್ಯಾಸಿಗಳಲ್ಲ, ಕೇಳಿಲ್ಲ ಸನ್ಯಾಸಿ ಸುದ್ದಿನ. ಗಂಡು ಮಕ್ಕಳ ಕಾಲಿಗೆ ಸ್ವಾಹ ಮಾಡಕ್ ಬಂದ್ರ ಕಣ್ಣು ಮುಚ್ತಾರ, ಹೆಣ್ಮಕ್ಳ ಕಾಲಿಗೆ ಸ್ವಾಹ ಮಾಡಕ್ ಹೋದ್ರ ಕಣ್ಣು ತೆಗದ ತಲೆ ಮೇಲೆ ಕೈ ಇಟ್ಟ ಹೆಬ್ಬೆರಳಿ ಸಿಗ್ನಲ್ ಕೊಡ್ತಾರ.
ಗಾಗ
ಅದೇ ಹೆಣ್ಮಕ್ಳ ಮುಗಳಿಗೆ ನಕ್ರ ಸನ್ಯಾಸಿ ಕಾವಿ ತೆಗದ ಗೂಟಕ್ಕೆ ಶಿಕ್ಷೆ ಬಿಡ್ತಾರ.
ಹಾ ಸಿಗಿಸ್ಲಾರ್ದ ಇನ್ನೇನ್ ಮಾಡ್ತಾರ? ನಿನ್ನಂತ ಕುಡುಕನ ಮದುವೆಯಾಗಿ ಬಾಳೆ ಎಲ್ಲ ಮುರಾ ಬಟ್ಟಿನ ಹಾಕಿ.
ನಿಮ್ಮಪ್ಪ ನಿನ್ನ ಯಾವಾಗ ಗಂಡು ಹುಡುಕ್ಬೇಕು, ನಿಂದ ಯಾವಾಗ ಮದ್ವೆ ಆಗ್ಬೇಕು? ನಾನಂದ್ರೂ ಖಾಲಿನದೇನ್ ನೋಡ್ಲೆ, ನೀ ಹ್ಞೂ ಅಂದ್ರೆ ಸಾಕ, ನಿನ್ ಕುದಿಗೆ ತಾಳಿ ಕಟ್ಟಾಕ ರೆಡಿನ.
ನೀ ಏನೋ ತಾಳಿ ಕಟ್ಟೋಕ್ ರೆಡಿ ಇದಿ, ಆದ್ರ ನಮ್ಮಪ್ಪ ಒಪ್ಪಬೇಕಲ್ಲ.
ಏ ಆ ಮುದೆ ಮುದೇನ್ ಚಿಂತೆ ಬಿಡಲ್ಲಾಗ ಅವನು ಕೂಡ ಹೋದೆ ಅಂದ್ರೆ ನಿನ್ನ ಜೀವನ ಹಾಳಾಕೈತಿ. ನನ್ ನಿನ್ನ ಜೀವನದ ಬಗ್ಗೆ ವಿಚಾರ ಮಾಡು.
ನನ್ನ ಜೀವನದ ಬಗ್ಗೆ ವಿಚಾರ ಮಾಡೋ ನನ್ನ ಪ್ರೇಮದ ರಾಜ, ಆದ್ರೆ ತಾಳೆನು ಈ ಪ್ರೇಮ ವಿರಹನ.
ಆಡು ಮುಟ್ಟದ ಸೊಪ್ಪಿಲ್ಲ, ಆಸೆ ಇಲ್ಲದ ಹೆಣ್ಣಿಲ್ಲ, ಜಗಳವಿಲ್ಲದ ಸಂಸಾರವಿಲ್ಲ, ನಂಬಿಕೆವಿಲ್ಲದ ಜೀವನವಿಲ್ಲ, ನಂಬಿಕೆನೇ ಜೀವನ. ನನ್ನ ನಂಬಿ ನೋಡು.
ವಾ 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 ವಾ, ಏನು ಮಾತಾಡ್ದ್ಯೋ ನನ್ನ ತಾಂಡ ಮಾವ.
ಇವತ್ತು ನಿನ್ನ ಸಲುವಾಗಿ ಎಲ್ಲ ಕ್ಯಾನ್ಸಲ್ ಮಾಡಿ ನಿನ್ನ ಹತ್ರನ ಇದ್ದು ಬಿಡ್ತೇನೆ ಇವತ್ತು.
ಸಾಕು, ಆರು ಗಂಟೆಗೆ ಹೋಗ್ಕಿನ ಕಾರ್ ಹತ್ತಿ.
ಬೆಳೆ ಏ ಇಲ್ಲ, ಬೆಳಗ್ಗೆ ನಮ್ಮ ಮನೆಗೆ ಬಂದ್ಬಿಡಲ್ಲ.
ಆರು ಗಂಟೆ ಪೋಟ.
ಅಗಲ ಮಾರಿ ಪಿಲ್ಲ ಗಲ್ಲ ರಸಗುಲ್ಲ ತಿಂದಷ್ಟು ರುಚಿ ಐತಿ ಗಂಗಾವತಿ ಬೆಲ್ಲ, ನಿನ್ನಂತ ಗಯ್ಯಾಳಿನ ಕಾಣೆನಲ್ಲ. ಬಂಗಾರಿ ಬಂಗಾರಿ ಸಿಂಗಾರಿ ಜಾಣೆ ಹತ್ತಿರ ಬಾ, ಮುದು ಹೆಣ್ಣೆ ಹತ್ತಿರ ಬಾ. ಪ್ರೀತಿ ಮಾಡು ತಮಾಷಾ ನೋಡು, ಪ್ರೀತಿ ಮಾಡು ತಮಾಷಾ ನೋಡು.
ಸರದಾರ ಹಮ್ಮೇರ ಸರದಾರ ಹಮ್ಮೇರ ಮರಬಾರೋ ನಿರ್ಧಾರ ಮಾರೋ ಪ್ರೀತಿಯೋಳ ಬಾ, ನನ್ನ ರಾಜ ಹತ್ತಿರ ಬಾ. ಪ್ರೀತಿ ಮಾಡು ತಮಾಷೆ ನೋಡು, ಪ್ರೀತಿ ಮಾಡು ತಮಾಷೆ ನೋಡು.
ಬಂಗಾರಿ ಸಿಂಗಾರಿ ಬಂಗಾರಿ ಸಿಂಗಾರಿ ಜಾಣೆ ಹತ್ತಿರ ಬಾ, ಮುದು ಹೆಣ್ಣೆ ಹತ್ತಿರ ಬಾ. ವಯ್ಯಾರದಿಂದ ನಿನ್ನ ನೋಡಲು, ನಗುಮಾರಿಯಿಂದ ನಿನ್ನ ಕಾಣಲು, ವಯ್ಯಾರದಿಂದ ನಿನ್ನ ನೋಡಲು, ನಗುಮಾರಿಯಿಂದ ನಿನ್ನ ಕಾಣಲು, ನೀ ನನ್ನ ಮುಟ್ಟಲು ನನ್ನ ಮೈಯೆಲ್ಲ ಜುಮ್ ಜುಮ್ ಎನ್ನಲು, ನೀ ನನ್ನ ಮುಟ್ಟಲು ನನ್ನ ಮೈಯೆಲ್ಲ ಜುಮ್ ಜುಮ್ ಎನ್ನಲು. ನೀನೇ ರಾಧಾ ನಾನೇ ಕೃಷ್ಣ, ನೀನೇ ರಾಧಾ ನಾನೇ ಕೃಷ್ಣ. ಬಂಗಾರಿ ಸಿಂಗಾರಿ ಬಂಗಾರಿ ಸಿಂಗಾರಿ ಜಾಣೆ ಹತ್ತಿರ ಬಾ, ಮುದು ಹೆಣ್ಣೆ ಹತ್ತಿರ ಬಾ. ಆ ಆ हमारे दिल में तुम्हारे सूरत
ವಾ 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 ವಾ.
आता है सपनों में दिन रात। मैं तुमसे प्यार करता हूँ, मैं तुमसे नाच करता हूँ, मैं तुमसे प्यार करता हूँ, मैं तुमसे नाच करता हूँ। तू है राधा मैं हूँ कृष्णा, तू है राधा मैं हूँ कृष्णा। ಬಂಗಾರಿ ಸಿಂಗಾರಿ ಜಾಣೆ ಹತ್ತಿರ ಬಾ, ಮುದ್ದು ಹೆಣ್ಣೆ ಹತ್ತಿರ ಬಾ.